ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ನಾವು ಮಕ್ಕಳಿಗೆ ಉಪಯೋಗವಾಗುವಂತಹ ಒಂದು ಲೇಹ್ಯ, ಯಾವುದು ಲೇಹ ಅಂತಂತಂದರೆ ಬ್ರಾಹ್ಮಿ ಎಲೆ, ಒಂದೆಲಗದ ಎಲೆದ ಅಂತೀವಲ್ಲ, ಒಂದೆಲಗದ ಎಲೆ ಅಂದರೆ ಒಂದೇ ಅದು ಬಳ್ಳಿ, ಇದಕ್ಕೆ ಒಂದೇ ಎಲೆ ಇರುತ್ತೆ, ಅದಕ್ಕೆ ನಾವು ಒಂದೆಲಗ ಅಂತ ಹೇಳ್ತೀವಿ. ಆ ಒಂದು ಒಂದೆಲಗದ ನಾನಿಲ್ಲಿ ಲೇಹ ಮಾಡಿ ತೋರಿಸ್ತಾ ಇದ್ದೀನಿ, ಸಿರಪ್ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳ ಒಂದು ಬುದ್ಧಿಶಕ್ತಿಗೆ ಚುರುಕು ಮಾಡುವಂತಹ ಒಂದು ಸಿರಪ್ ಆಗಿದೆ. ನಾನಿಲ್ಲಿ ನಮ್ಮ ಮನೇಲಿ ಕುಂಡದಲ್ಲಿ ಬೆಳೆದಂತಹ ಒಂದನ್ನು ತೋರಿಸಿದೆ ನಾನು. ಆ ಕುಂಡದಲ್ಲಿ ಬೆಳೆದಂತಹ ಒಂದು ಈ ಒಂದೆಲಗ ಸೊಪ್ಪನ್ನು ನಾನು ತೆಗೆದು ಸೋಸಿ ಅದನ್ನು ನಾನು ತೊಳೆದಿಟ್ಕೊಂಡಿದ್ದೀನಿ. ಅದರ ಜೊತೆಗೆ ಇಲ್ಲಿ ಬಾಳಿಗೆ ಒಂದು ಕಡಾಯಿಯನ್ನು ತೊಗೊಂಡಿದ್ದೀನಿ. ಆ ಕಡಾಯಿಗೆ 1 ಕಪ್ಪಷ್ಟು ಸಕ್ಕರೆಯನ್ನು ಹಾಕಿ, ಆ ಸಕ್ಕರೆ ಮುಳುಗೋಷ್ಟಷ್ಟೇ ಸ್ವಲ್ಪ ನೀರು ಹಾಕಿದರೆ ಸಾಕು. ಅದನ್ನು ನಾನಿಲ್ಲಿ ಸಕ್ಕರೆ ಪಾಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಆ ಪಾಕ ರೆಡಿ ಆಗೋ ಅಷ್ಟರಲ್ಲಿ ನಾವೇನು ಮಾಡ್ಕೊಳ್ಳೋಣ ಅಂತಂತಂದರೆ, ಆ ಒಂದು ಒಂದೆಲಗದ ಸೊಪ್ಪನ್ನು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಪೇಸ್ಟಿಗೆ ಸ್ವಲ್ಪ ನೀರು ಹಾಕಿನೂ, ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕೋದು ಬೇಡ. ಸ್ವಲ್ಪ ಹೌದಲ್ಲಷ್ಟು ನೀರು ಹಾಕಿ ಆ ಒಂದೆಲಗದ ಸೊಪ್ಪನ್ನು, ಬ್ರಾಹ್ಮಿ ಎಲೆಯನ್ನು ನಾವು ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಗಂಧದ ಥರ ಆಗಬೇಕು, ಯಾಕಂದರೆ ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದಲ್ಲ, ಆ ಕಾರಣಕ್ಕೋಸ್ಕರ. ನೋಡಿ, ಈ ಥರನಾಗಿ ಪೇಸ್ಟ್ ಇದು ರೆಡಿಯಾಗಿರಬೇಕು. ನೀಟಾಗಿ ನಾನು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಆಣ, ಯಾಕಂತಂದರೆ ಪಾಕ ಅಂತ ಹೇಳ್ತೀವಲ್ಲ, ಆ ಪಾಕ ರೆಡಿಯಾಗಿದೆ ಈಗ ಅದು. ಆ ಪಾಕ ರೆಡಿ ಆದಮೇಲೆ ಈ ಮಾಡಿಟ್ಕೊಂಡಂತಹ ಒಂದು ಪೇಸ್ಟನ್ನು ನಾವು ಆ ಒಂದು ಸಕ್ಕರೆ ಪಾಕಕ್ಕೆ ಹಾಕೋಣ. ಅಥವಾ ಹೀಗೆ ಮಾಡಿದರೂ ನಡೆಯುತ್ತೆ, ಅಥವಾ ರುಬ್ಬಿಕೊಂಡಂತಹ ಇದನ್ನು ಕಡಾಯಿಗೆ ಹಾಕಿ ಅದು ಕುದಿಯುವಾಗ ಸಕ್ಕರೆಯನ್ನು 1 ಕಪ್ ಹಾಕಿನೂ ಪಾಕ ರೆಡಿ ಮಾಡಿಕೊಂಡ್ರೂ ನಡೆಯುತ್ತೆ. ಈಗ ನಾನು ಈ ರೀತಿ ತೋರಿಸ್ತಾ ಇದ್ದೇನೆ ನಿಮಗೆ. ಇದು ಸ್ವಲ್ಪ ಕುದಿಲು ಸ್ವಲ್ಪ ಟೈಮ್ ಬೇಕಾಗತ್ತೆ. ನೋಡಿ, ಅದು ಕುದ್ದಾದಮೇಲೆ ಈ ರೀತಿಯಾಗಿ ಬರಬೇಕು. ನೋಡಿ, ಆ ಚಮಚದಿಂದ ಎತ್ತಿದಾಗ ಒಂದೆಳೆ ಪಾಕ ಬರಬೇಕು, ಗೊತ್ತಾಗುತ್ತೆ ನಿಮಗೆ. ನೋಡಿ, ಬಿಟ್ಕೊ ಈ ರೀತಿ ಬರಬೇಕು. ಬಂದಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ಅಕಸ್ಮಾತಾಗಿ ಸ್ವಲ್ಪ ಗಟ್ಟಿ ಆದರೂ ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟೊಂದು ತೀರಾ ಗಟ್ಟಿ ಆಗೋದಿಲ್ಲ, ಅದು ಚಮಚದಿಂದ ತಕ್ಕೋಬೋದು. ಈಗ ರೆಡಿಯಾಗಿದೆ. ನಾನು ಇದನ್ನು ಏನು ಮಾಡ್ತಾಯಿದ್ದೀನಿ, ಒಂದು ಗ್ಲಾಸ್ ಜಾರಿಗೆ ಹಾಕಿ ತೆಗೆದಿಟ್ಕೊಳ್ತೀನಿ. ನೋಡಿ, ಈ ರೀತಿ ರೆಡಿ ಆಗುತ್ತೆ ಅದು. ಇದನ್ನು ದಿವಸ ಮಾರ್ನಿಂಗ್ ಬೆಳಗ್ಗೆ 1 ಚಮಚ ಅಥವಾ ಮುಕ್ಕಾಲು ಚಮಚದಷ್ಟು 1 ಗ್ಲಾಸ್ ಹಾಲಿಗೆ ಇದನ್ನು ಈ ಒಂದು ತಯಾರಿಸಿದಂತಹ ಲೇಹವನ್ನು ಅದಕ್ಕೆ ಹಾಕಿ, ಹಾಲಿಗೆ ಹಾಕಿ ಕುಡಿತಾ ಬಂದರೆ ಮಕ್ಕಳ ಒಂದು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಇದನ್ನು ನಾವು ಎಲೆಯನ್ನು ತಿನ್ನಲು ಕೊಟ್ಟರೂ ನಡೆಯುತ್ತೆ ಮಾರ್ನಿಂಗ್ ಎದ್ದು, ಅಥವಾ ಈ ರೀತಿಯಾಗಿ ಸೊಪ್ಪನ್ನು ನಾನು ತಯಾರು ಮಾಡಿಟ್ಕೊಂಡೆನಲ್ಲ, ಈ ರೀತಿ ಒಳಗೆ ಮಾಡಿಟ್ರೂ ನಡೆಯುತ್ತೆ. ದಿವಸಾನೂ ಕುಡಿಯೋದ್ರಿಂದ ಮಕ್ಕಳ ಬುದ್ಧಿಶಕ್ತಿ ಕೂಡ ಚುರುಕಾಗುತ್ತೆ. ತಕ್ಷಣ ತಿಂದೆ ತಕ್ಷಣ ಆಗಬೇಕಂತಲ್ಲ, ದಿನಾಲೂ ಇದನ್ನು ಪ್ರಯತ್ನದೊಳಗಿರ್ಬೇಕು. ಹೇಗೆ ಬಾದಾಮಿಯನ್ನು ತಿಂತೀವಲ್ಲ ನೆನಪಿನ ಶಕ್ತಿಗೆ, ವಾಲ್ನಟ್ ತಿಂತೀವಲ್ಲ, ಅದೇ ರೀತಿ ಈ ಬ್ರಾಹ್ಮಿ ಕೂಡ ದಿವಸ ಒಂದು ಉಪಯೋಗ ಮಾಡೋದ್ರಿಂದ ಅದರ ಪ್ರಯೋಜನಗಳು ಸಾಕಷ್ಟಿವೆ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.